ಹಲೋ, ಎಲ್ರಿಗೂ ನಮಸ್ಕಾರ. ಹಲವು ದಿನಗಳ ಬಳಿಕ ಇವತ್ತು RCB match day ಅಂತಲೇ ಹೇಳ್ಬೋದು. ಹೌದು, ರೀಸ್ಟಾರ್ಟ್ ಆದಾಗಿನಿಂದ RCB ಪಂದ್ಯನೇ ಆಗಿಲ್ಲ. ಇನ್ಫ್ಯಾಕ್ಟ್ ಅವತ್ತಿನ ಮ್ಯಾಚ್ ಕೂಡ ರದ್ದಾಗಿತ್ತು. ಸೊ ರೀಸ್ಟಾರ್ಟ್ನ ಬಳಿಕ ಇವತ್ತು ಮೊದಲ ಪಂದ್ಯವನ್ನು ಆಡ್ತಾ ಇದ್ದಾರೆ RCB, ಅದು ಕೂಡ ಲಕ್ನೋದಲ್ಲಿ. ಸೊ ಮ್ಯಾಚ್ ಕೂಡ ಶಿಫ್ಟ್ ಆಗಿದೆ ಬೆಂಗಳೂರಿನಲ್ಲಿ ಮಳೆ ಥ್ರೆಟ್ಸ್ ಇರೋದ್ರಿಂದ. ಸೊ ಹಾಗಾಗಿ ಲಕ್ನೋದಲ್ಲಿ ಎರಡು ಮ್ಯಾಚ್ ಲೀಗ್ನಲ್ಲಿ ಕೊನೆಯಲ್ಲಿ ಆಡ್ತಾರೆ. ಇವತ್ತು ಮೊದಲ ಪಂದ್ಯ, ಅದಾದ ಬಳಿಕ ಲಕ್ನೋ ವಿರುದ್ಧನೇ ಲಕ್ನೋದಲ್ಲಿ ಇನ್ನೊಂದು ಪಂದ್ಯ ಆಡಿ ಪ್ಲೇ ಆಫ್ಸ್ ಹಂತಕ್ಕೆ ತಲುಪಾಗಿದೆ. ಟಾಪ್ 2 ಇರ್ತಾರಾ ಇಲ್ವಾ ಅಂತ ನೋಡಬೇಕಾಗಿದೆ. ಸೊ ಇವತ್ತಿನ ಮ್ಯಾಚ್ ಕುರಿತಾಗಿ ಸಣ್ಣದಾಗಿ ಪ್ರಿವ್ಯೂನ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು RCB versus SRH ನಡುವೆ ಪಂದ್ಯ ಲಕ್ನೋದಲ್ಲಿ ನಡೀತಾ ಇದೆ. ಸೊ ಇವತ್ತು ಗೆದ್ದರೆ RCB top of the ಟೇಬಲ್ನ ತಲುಪ್ತಾರೆ. ಹಾಗೆಯೇ ಟಾಪ್ 2ದಲ್ಲಿ 95% ತಮ್ಮ ಸ್ಥಾನವನ್ನು ಖಚಿತಪಡಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ಇವತ್ತಿನ ಮ್ಯಾಚ್ ತುಂಬಾ ಇಂಪಾರ್ಟೆಂಟ್ ಟಾಪ್ 2ದಲ್ಲಿ ಇರೋದ ದೃಷ್ಟಿಯಿಂದ ಅಂತಲೇ ಹೇಳ್ಬೋದು. ಸೊ ನಾಲ್ಕು ತಂಡ ಕ್ವಾಲಿಫೈ ಆಗಿದೆ, ಈಗ ನೀವು ಆಗ ನೋಡಿರಬೇಕು. ಸೊ ಹಾಗಾಗಿ GT, RCB, Punjab ಮತ್ತು ಮುಂಬೈ ಕ್ವಾಲಿಫೈ ಆಗಿದೆ. ಆದರೆ ಟಾಪ್ 2ದಲ್ಲಿ ಯಾರಿರ್ತಾರೆ ಅಂತ ಇನ್ನೂ ಕೂಡ ಪ್ರಶ್ನೆ ಎದ್ದು ಕಾಡ್ತಿದೆ ಅಂತಲೇ ಹೇಳ್ಬೋದು. ಸೊ RCB ಇವಾಗ ಸುವರ್ಣ ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು ಟಾಪ್ 2ದಲ್ಲಿ ಫಿನಿಶ್ ಮಾಡೋದಕ್ಕೆ. ಯಾಕಂದರೆ ನಿನ್ನೆ ಕೂಡ GT ಸೋಲಿರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ಸೊ ಪಂಜಾಬ್ ಕಿಂಗ್ಸ್ ಕೂಡ ಇನ್ನೊಂದು ಪಂದ್ಯ ಸೋತು ಇವತ್ತು RCB ಏನಾದರೂ ವಿನ್ ಆದರೆ ಪಕ್ಕ ಟಾಪ್ 2 ಫಿಕ್ಸ್ ಆದಂತೆಯೇ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಯಾಕಂದರೆ RCBಗೆ ಎರಡು ಪಂದ್ಯ ಇದೆ, ಎರಡಕ್ಕೆ ಎರಡು ವಿನಾಗಿ 21 ಪಾಯಿಂಟ್ಸ್ ಆದರೆ ಯಾರು ಕೂಡ 21 ಪಾಯಿಂಟ್ಸ್ ಆಗಲ್ಲ ಪಂಜಾಬ್ ಬಿಟ್ಟರೆ. ಸೊ ಹಾಗಾಗಿ ಟಾಪ್ 2 ಅಂತೂ ಫಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಪಂದ್ಯಕ್ಕೆ ಪ್ಲೇಯಿಂಗ್ 11 ಖಂಡಿತವಾಗ್ಲೂ ಚೇಂಜ್ ಆಗುತ್ತೆ. ಯಾಕಂದರೆ ಬೆತಲ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಚೇಂಜ್ ಆಗುತ್ತೆ. ಸೊ ಅವರು ಅವೈಲೇಬಲ್ ಇರ್ತಾರಾ ಈ ಮ್ಯಾಚು ಇಲ್ವಾ ಅಂತ ಗೊತ್ತಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಇವತ್ತಿನ ಮ್ಯಾಚ್ ಒಂದು ಇರ್ಬೋದು. ಇಲ್ಲ ಅದಾದ ಬಳಿಕ ಟಿಮ್ ಸೈಫರ್ಟ್ ಅವ್ರನ್ನ ತಗೊಂಡಿದ್ದಾರೆ ನಿನ್ನೆ, ತಮ್ಮೆಲ್ರಿಗೂ ಗೊತ್ತೇನೆ ಇದೆ. ಸೊ ಇಲ್ಲಾಂದರೆ ಫಿಲ್ ಸಾಲ್ಟ್ ಅವೈಲೇಬಲ್ ಇರ್ಬೋದು ಖಂಡಿತವಾಗ್ಲೂ. ಯಾಕಂದರೆ ಅವರು ODI ಸೀರೀಸ್ಗೆ ಇರೋದಿಲ್ಲ ವೆಸ್ಟ್ ಇಂಡೀಸ್ ವಿರುದ್ಧ. ಸೊ ಹಾಗಾಗಿ ಫಿಲ್ ಸಾಲ್ಟ್ ಅವೈಲೇಬಲ್ ಇದ್ದರೆ ಅವರು, ಇಲ್ಲಾಂದರೆ ಜೇಕಬ್ ಬೆತಲ್ಲೇ ಆಡ್ಬೋದು ಇವತ್ತು. ಸೊ ಜೇಕಬ್ ಬೆತೆಲ್ ಜೊತೆ ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಜೇಕಬ್ ಬೆತೆಲ್ ಅವರ ಜೊತೆ ಓಪನಿಂಗ್ ಮಾಡ್ತಾರೆ. ಇನ್ನು ಅದಾದ ಬಳಿಕ ಒನ್ ಡೌನಲ್ಲಿ ದೇವದತ್ ಪಡಿಕ್ಕಲ್ ಇಲ್ಲ, ಅವರ ಜಾಗಕ್ಕೆ ಮಯಾಂಕ್ ಅಗರ್ವಾಲ್ ಬಂದಿದ್ದಾರೆ. ಸೊ ಅವರು ಬರ್ಬೋದು, ಇಲ್ಲ ಅಂತ ಹೇಳಿದರೆ ಸ್ವಸ್ತಿಕ್ ಚಿಕಾರ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದು. ಇಲ್ಲಾಂದರೆ ರಜತ್ ಪಾಟೀದಾರ್ ಅವರೇ ಒನ್ ಡೌನಲ್ಲಿ ಬರ್ಬೋದು. ಸೊ ಮೋಸ್ಟ್ ಪ್ರಾಬಬ್ಲಿ ಸ್ವಸ್ತಿಕ್ ಚಿಕಾರ ಅಥವಾ ಮನೋಜ್ ಭಾಂಡಗೆ ಅಂತ ಪ್ಲೇಯರ್ಸನ್ನು ಆಡಿಸ್ಬೋದು. ಇಲ್ಲಾಂದರೆ ಮಯಾಂಕ್ ಅಗರ್ವಾಲ್ ಅವ್ರನ್ನೇ ಒನ್ ಡೌನ್ಗೆ ಆಡಿಸಿದ್ರು ಆಡಿಸ್ಬೋದು. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಅದಾದ ಬಳಿಕ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ರೊಮಾರಿಯೋ ಶೆಫರ್ಡ್, ಭುವನೇಶ್ವರ್ ಕುಮಾರ್, ಲುಂಗಿ ಎನ್ಗಿಡಿ ಅವೈಲೇಬಲ್ ಇದ್ದರೆ ಲುಂಗಿ ಎನ್ಗಿಡಿ, ಇಲ್ಲ ಯಶ್ ದಯಾಳ್. ಅದಾದ ಬಳಿಕ ಸುಯಶ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಸೊ ಹೇಜಲ್ವುಡ್ ಮೋಸ್ಟ್ ಪ್ರಾಬಬ್ಲಿ ಇಲ್ಲ ಇವತ್ತಿನ ಪಂದ್ಯಕ್ಕೆ. ಸೊ ಹಾಗಾಗಿ ನುವಾನ್ ತುಷಾರ್ ಅವ್ರಿಗೆ ಒಂದು ಚಾನ್ಸ್ ಸಿಕ್ಕರು ಸಿಕ್ತು ಲುಂಗಿ ಎನ್ಗಿಡಿ ಬದಲು. ಸೊ ನೋಡೋಣ, ಮೋಸ್ಟ್ ಪ್ರಾಬಬ್ಲಿ ಇವತ್ತು ಚೇಂಜ್ ಇನ್ the squad ನೋಡ್ಬೋದು ಅಂತ ಅನಿಸ್ತಾ ಇದೆ.
ಖಂಡಿತವಾಗ್ಲೂ. ಸೊ ಮೋಸ್ಟ್ ಪ್ರಾಬಬ್ಲಿ ಇವತ್ತು ಚೇಂಜ್ ಆಗುತ್ತೆ ತಂಡ, playing 11. ಸೊ ನೋಡೋಣ, ಇವತ್ತಿನ ಪಂದ್ಯ ಗೆದ್ರಂತೂ ತುಂಬಾ ಅಡ್ವಾಂಟೇಜ್ ಇದೆ, ಆವಾಗನೇ ಹೇಳ್ದಾಗೇ. ಸೊ ಇವತ್ತು ಗೆದ್ದು ಟಾಪ್ ಆಫ್ the table ಹೋಗ್ತಾರ ಅಂತ ನೋಡೋಣ RCB ತಂಡ. ಸೊ ಇವತ್ತು ಗೆದ್ದು ಟಾಪ್ ಆಫ್ the table ತಲುಪಿದ್ರೆ almost ಸ್ವಲ್ಪ ಪ್ರೆಷರ್ ರಿಲೀಸ್ ಆಗುತ್ತೆ ಅಂತಲೇ ಹೇಳ್ಬೋದು ಟಾಪ್ 2 ಹೋಗೋದಕ್ಕೆ. ಸೊ ನೋಡೋಣ, ಟಾಪ್ 2ದಲ್ಲೇ ಫಿನಿಶ್ ಮಾಡಬೇಕು, ಆ ಥರ ಸೀಸನ್ ಆಗಿದೆ RCBಗೆ. ಸೊ ಇನ್ನು ಮುಂದೆ ಅದಕ್ಕೂ ಕೆಳಗೆ ಹೋಗಬಾರ್ದು ಖಂಡಿತವಾಗ್ಲೂ. ಸೊ ನೋಡೋಣ, ಅದೇ ರೀತಿ ಆಗ್ಬೋದು, ಏನೇನಾಗುತ್ತೆ ಅಂತ. ಇದು SRH ವಿರುದ್ಧ ಇವತ್ತು ಪಂದ್ಯ ಇರೋದು. ಸೊ SRH eliminate ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ. ಎರಡು ಪಂದ್ಯ ಇದೆ ಅವರಿಗೆ, ಹಾಗೆಯೇ RCBಗೂ ಕೂಡ ಎರಡು ಪಂದ್ಯ ಇದೆ. ಸೊ ರಾಜಸ್ಥಾನ್ ರಾಯಲ್ಸ್ ಈಗಾಗಲೇ ಟೂರ್ನಿನ ಮುಗಿಸಿ ಆಗಿದೆ. ಉಳಿದ ತಂಡಗಳಿಗೆಲ್ಲ ಒಂದು ಎರಡು ಪಂದ್ಯ ಇದೆ. ಸೊ ನೋಡೋಣ ಏನೇನು ಆಗುತ್ತೆ ಟಾಪ್ 4ನಲ್ಲಿ ಬದಲಾವಣೆ. ಅದಕ್ಕೂ ಕೆಳಗೇನೋ ಬದಲಾವಣೆ ಆದರೂ ಸಂಬಂಧ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಟಾಪ್ 4 ಕ್ವಾಲಿಫೈ ಆಗಿರೋ ತಂಡಗಳು ಈವಾಗಲೇ ಸಿಕ್ಬಿಟ್ಟಿದೆ, ಇನ್ನೂ ಸುಮಾರು ಪಂದ್ಯ ಬಾಕಿ ಇರೋ ಹಾಗಲೇ. ಸೊ ಟಾಪ್ 4ನಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ಮುಂದಿನ ಪಂದ್ಯಗಳಲ್ಲಿ ನೋಡೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.